Hello friends, welcome back to the channel Jobs Files in Kannada. Yes, ಇವತ್ತಿನ ವಿಡಿಯೋದಲ್ಲಿ ನಾನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಏನಿದೆ, ಇಲ್ಲಿರುವಂತಹ Local Bank Officer ಹುದ್ದೆಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಡೇಟ್ ಮಾಡುವಂಥ ಜಾಬ್ನ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಎಸ್, ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿರುವಂತಹ ಲೋಕಲ್ ಆಫೀಸರ್ ಹುದ್ದೆಯ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 3-11-2025, ನವೆಂಬರ್ 3ನೇ ತಾರೀಕಿಂದ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿದೆ. ಇನ್ನು ಕ್ಲೋಸಿಂಗ್ ಡೇಟ್, ಅಪ್ಲಿಕೇಶನ್ ಹಾಕಲಿಕ್ಕೆ ಕ್ಲೋಸಿಂಗ್ ಡೇಟ್ ನೋಡೋದಾದರೆ 23-11-2025, ನವೆಂಬರ್ 23ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಇನ್ನು tentative date of online test ನೋಡೋದಾದರೆ ಡಿಸೆಂಬರ್ 25 ಇರ್ಬೋದು ಅಥವಾ ಜನವರಿ 26, ಈ 2 ತಿಂಗಳಲ್ಲಿ ನಡೆಸ್ಬೋದು. ಇನ್ನು Punjab National Bank invite online application for the following post ನೋಡ್ಬೋದು. ಇಲ್ಲಿ ಹುದ್ದೆ ವಿವರ, Local Bank Officer ಹುದ್ದೆ, ಇದು JMGS 1 ಕೇಡರ್ನ ಹುದ್ದೆ ಆಗಿರುತ್ತೆ. ಟೋಟಲ್ ವೇಕೆನ್ಸಿ 750 ಹುದ್ದೆ ಖಾಲಿ ಇದೆ. ಇನ್ನು ಸ್ಕೇಲ್ ಆಫ್ ಪೇ ಅಂದರೆ ಸ್ಯಾಲ್ರಿ ಎಷ್ಟಿದೆ ಅಂತ ಹೇಳಿ ನೋಡೋದಾದರೆ 48,480ರಿಂದ ಪ್ರಾರಂಭವಾಗುತ್ತೆ. ಇನ್ನು ಸ್ಟೇಟ್ ವೈಸ್ ವೇಕೆನ್ಸಿ ಲಿಸ್ಟ್ ನೋಡೋದಾದರೆ ಎಷ್ಟೆಷ್ಟು ಹುದ್ದೆ ಖಾಲಿ ಇದೆ ಅಂತೇಳಿ ನೋಡೋದಾದರೆ, ಕರ್ನಾಟಕದಲ್ಲಿ ನೋಡೋದಾದರೆ 85 ಪೋಸ್ಟು ಟೋಟಲ್ ಖಾಲಿ ಇರುವಂಥದ್ದು. ಅದರಲ್ಲಿ SC 12 post ಖಾಲಿ ಇದೆ, ST 6 post ಖಾಲಿ ಇದೆ. ಇನ್ನು OBC 22, EWS 8, unreserved 37, total 85 post ಖಾಲಿ ಇರುವಂಥದ್ದು. All over India total 750 post ಖಾಲಿ ಇರುವಂಥದ್ದು. ಎಸ್, ಇಲ್ಲೊಂದು ಕೆಲವೊಂದು ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟಿದ್ದಾರೆ. ಅಂದರೆ ಈ ರಿಸರ್ವೇಷನ್ ಹುದ್ದೆ ಏನಿದೆ ಇದು ತಾತ್ಕಾಲಿಕವಾಗಿದ್ದು ಬ್ಯಾಂಕನ್ನು ಅನುಮೋದನೆಗೆ ಒಳಪಟ್ಟು ಕಾಲಕಾಲಕ್ಕೆ ಬದಲಾವಣೆ ಆಗ್ಬೋದು, ಹೆಚ್ಚು ಕಮ್ಮಿ ಆಗ್ಬೋದು ಹುದ್ದೆಗಳು ಅಂತೇಳಿ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಸೆಕೆಂಡ್ ಒನ್, ಅಭ್ಯರ್ಥಿಗಳು ಏನು ಅರ್ಜಿ ಸಲ್ಲಿಸ್ತೀರಾ, ಒಂದು ರಾಜ್ಯಕ್ಕೆ ಮಾತ್ರ ನೀವು ಸೀಮಿತವಾಗಿ ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಒಂದು ರಾಜ್ಯದಲ್ಲಿ ಅರ್ಜಿ ಸಲ್ಲಿಸಿ ಮತ್ತು ಇನ್ನೊಂದು ರಾಜ್ಯದಲ್ಲೂ ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಯಾಕೆಂತ ಹೇಳಿದರೆ ಹುದ್ದೆಯನ್ನು ರಾಜ್ಯವಾರಾಗಿ ವರ್ಗೀಕರಣ ಮಾಡಿದ್ದಾರೆ. ಹಾಗಾಗಿ ಒಂದು ರಾಜ್ಯಕ್ಕೆ ಮಾತ್ರ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುವಂಥದ್ದು. ಇನ್ನು ಆಯ್ಕೆಯಾದಂಥ ಅಭ್ಯರ್ಥಿಗಳು ಒಂದು ರಾಜ್ಯದಲ್ಲಿ ಕಂಪಲ್ಸರಿಯಾಗಿ 9 ವರ್ಷ ಸೇವೆಯನ್ನು ಸಲ್ಲಿಸಲೇಬೇಕು. ಇನ್ನು ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ, ಅಪ್ಲಿಕೇಶನ್ ಯಾರು ಹಾಕ್ತಿದ್ದೀರಾ ಕ್ಯಾಂಡಿಡೇಟು, ಅವರು ಒಂದು ರಾಜ್ಯಕ್ಕೆ ಮಾತ್ರ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಇರುವಂಥದ್ದು. ಇನ್ನು ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ನೀವು ನಿಮಗೆ ಬೇಕಾಗಿರುವಂತಹ ಎಜುಕೇಷನ್ ಏನಿದೆ ಅದನ್ನೆಲ್ಲ ನೀವು ಪೂರೈಸಿರಬೇಕು. ಅಷ್ಟೇ ಅಲ್ಲ, ನೀವು ಯಾವ ರಾಜ್ಯದಲ್ಲಿ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಆ ರಾಜ್ಯದ ಪ್ರಾದೇಶಿಕ ಭಾಷೆಯನ್ನು ಓದಲು ಬರೆಯಲು ತಿಳ್ಕೊಂಡಿರಬೇಕು. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಯಾವುದೆಲ್ಲ ದಾಖಲೆಗಳನ್ನು ಒದಗಿಸಿರ್ತೀರ. ಅದನ್ನೆಲ್ಲ ನೀವು ಇಂಟರ್ವ್ಯೂ ಸಮಯದಲ್ಲಿ ತಗೊಂಡು ಹೋಗಬೇಕಾಗತ್ತೆ. ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ ಏನಿದೆ ಅದನ್ನು, ನಿಮ್ಮದು ಸ್ಕೂಲ್ ಸರ್ಟಿಫಿಕೇಟ್ ಇರ್ಬೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರ್ಬೋದು, ಇನ್ನು ವಾಸ ದೃಢೀಕರಣ ಪತ್ರ ಇರ್ಬೋದು, ಮತ್ತು ಎಲ್ಲ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ ಏನಿದೆ ಇದನ್ನೆಲ್ಲ ನೀವು ಇಂಟರ್ವ್ಯೂ ಟೈಮಲ್ಲಿ ತೊಗೊಂಡೋಗಬೇಕಾಗತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಏಜ್ ಲಿಮಿಟ್ ನೋಡೋದಾದರೆ, ಲೋಕಲ್ ಬ್ಯಾಂಕ್ ಹುದ್ದೆ ಆಫೀಸರ್ ಹುದ್ದೆ ಸ್ಕೇಲ್ ಇದು JMGS 1 ಕೇಡರ್ನ ಹುದ್ದೆ ಆಗಿರುತ್ತೆ. ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ ಅಂದರೆ 20 ವರ್ಷ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ಮು 30 ವರ್ಷದ ಒಳಗಡೆ ಇರಬೇಕು. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಮಾನ್ಯತೆ ಪಡೆದಂತಹ ವಿಶ್ವವಿದ್ಯಾನಿಲಯದಿಂದ ಪದವಿಯನ್ನು ಪೂರೈಸಿರಬೇಕು. ಅಷ್ಟೇ ಅಲ್ಲ, ನಿಮ್ಮದು ಮಾರ್ಕ್ಸ್ ಕಾರ್ಡ್ ಏನಿದೆ, ಡಿಗ್ರಿ ಸರ್ಟಿಫಿಕೇಟು, ಗ್ರ್ಯಾಜುಯೇಟ್ ಸರ್ಟಿಫಿಕೇಟ್ ಏನಿದೆ ಅದನ್ನು ನೀವು ತೆಗೆದಿಟ್ಕೊಂಡಿರಬೇಕು. ಅಷ್ಟೇ ಅಲ್ಲ, ಕ್ಯಾಂಡಿಡೇಟ್ ಯಾರು ಅಪ್ಲಿಕೇಶನ್ ಹಾಕ್ತಿದ್ದೀರಾ, ಆ ರಾಜ್ಯ ಯಾವ ಯಾವ ರಾಜ್ಯಕ್ಕೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ ಆ ರಾಜ್ಯದ ಲೋಕಲ್ ಭಾಷೆಯನ್ನು ತಿಳಿದಿರಬೇಕು. ನಾನು ಆವಾಗ ಹೇಳಿದಾಗೆ ಓದಲು ಬರೆಯಲು ತಿಳಿದಿರಬೇಕು. ಅಷ್ಟೇ ಅಲ್ಲ, ಏಜ್ ರಿಲ್ಯಾಕ್ಸೇಷನ್ ಇದೆ. SC ST ಅವರಿಗೆ 5 ಇಯರ್ಸ್ ಇದೆ, ಹಾಗೆ OBC ಅವರಿಗೆ 3 ಇಯರ್ಸ್ ಇದೆ. ಇನ್ನು ಪರ್ಸನ್ ವಿತ್ ಬೆಂಚ್ ಮಾರ್ಕ್ disability ಯಾರಿಗಿದೆ ಅವರಿಗೆ 10 ಇಯರ್ಸ್ ತನಕ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಇನ್ನು ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ಓದ್ಕೊಂಡು ಆಮೇಲೆ ಅಪ್ಲಿಕೇಶನನ್ನು ಹಾಕಿ. ಇನ್ನು ಎಕ್ಸಾಮನ್ನು ಆನ್ಲೈನ್ ಮೂಲಕ ನಡೆಸಲಾಗುತ್ತೆ. ಅಂದರೆ CBT computer based test ಮೂಲಕ ನಡೆಸಲಾಗುವುದು. ಯಾವ ರೀತಿ ಇರುತ್ತೆ ಎಕ್ಸಾಮ್ಸ್ ಅಂತ ನೋಡೋದಾದರೆ, reasoning and computer aptitude 25 questions ಇರುತ್ತೆ. ಮ್ಯಾಕ್ಸಿಮಮ್ಮು ಮಾರ್ಕ್ಸು 25 ಇದೆ ಮತ್ತು ಟೈಮಿಂಗ್ಸ್ ಬಂದು 35 ಮಿನಿಟ್ಸ್ ಇರುತ್ತೆ. Data analysis and interpretation 25 questions, 25 marks, 35 minutes ಇರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜು ಇದು ಕೂಡ ಅಷ್ಟೇ 25 ಮಾರ್ಕ್ಸ್ ಇರುತ್ತೆ, 25 questions, 25 minutes timings ಇರುತ್ತೆ. ಇನ್ನು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡು 25 ಮಿನಿಟ್ ಕ್ವಶನ್ಸ್ ಇರುತ್ತೆ, 25 ಮಾರ್ಕ್ಸ್ ಇರುತ್ತೆ, 25 ಮಿನಿಟ್ಸ್ ಇರುತ್ತೆ. ಇನ್ನು general economy banking awareness 50 questions ಇರುತ್ತೆ, 50 ಮಾರ್ಕ್ಸ್ ಇರುತ್ತೆ, 50 ಮಿನಿಟ್ಸ್ ಟೈಮಿಂಗ್ಸ್ ಇರುತ್ತೆ. ಅಷ್ಟೇ ಅಲ್ಲ, ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಕೂಡ ಇರುತ್ತೆ. ಫೈನಲ್ ಆಗಿ ಇಂಟರ್ವ್ಯೂ ಇರುತ್ತೆ. ಇದರ ಮೂಲಕ ಆಯ್ಕೆಯಾದವರಿಗೆ ನೆಕ್ಸ್ಟು ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರೆ, ಇದರಿಷ್ಟಲ್ಲಿ ಅಟೆಂಡ್ ಆಗಿ ಆಯ್ಕೆಯಾದವರಿಗೆ. ಇನ್ನು ಎಕ್ಸಾಮ್ ಸೆಂಟರು ನೋಡೋದಾದರೆ ಕರ್ನಾಟಕದಲ್ಲಿ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಶಿವಮೊಗ್ಗ ಮಾತ್ರ ಇರುವಂಥದ್ದು. ಇಷ್ಟು ಎಕ್ಸಾಮ್ ಸೆಂಟರ್ಸ್ ಇದೆ. ಇನ್ನು ಅಪ್ಲಿಕೇಶನನ್ನು ಆನ್ಲೈನ್ ಥ್ರೂನೇ ಹಾಕಬೇಕು. ಪೇಮೆಂಟ್ ಕೂಡ ಅಷ್ಟೇ ಆನ್ಲೈನ್ ಪೇಮೆಂಟ್ ಇರುತ್ತೆ.
ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ SC, ST, PWD category ಏನಿದ್ದಾರೆ ಅವರಿಗೆ 50 ರುಪೀಸ್ ಇರುತ್ತೆ, plus 18% GST, total 59 rupees charge ಇರುತ್ತೆ. ಇನ್ನು ಆಲ್ ಅದರ್ ಕ್ಯಾಂಡಿಡೇಟ್ ಏನಿದ್ದಾರೆ ಅವರಿಗೆ 1000 ರುಪೀಸ್ ಇರುತ್ತೆ, ಪ್ಲಸ್ GST 18% ಇರುತ್ತೆ. ಟೋಟಲ್ 1180 ರುಪೀಸ್ ಪೇ ಮಾಡಬೇಕಾಗುತ್ತೆ. ಇದನ್ನು ಆನ್ಲೈನ್ ಮೂಲಕನೇ ಪೇ ಮಾಡಬೇಕು. 23ಗೆ ಲಾಸ್ಟ್ ಡೇಟ್ ಆಗಿರುತ್ತೆ, ನವಂಬರ್ 23ಗೆ. ಪೇಮೆಂಟ್ ಕೂಡ ಅಷ್ಟೇ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾರಾದರೂ ಬ್ಯಾಂಕ್ ಜಾಬಿಗೆ ವೆಯ್ಟ್ ಮಾಡ್ತಾ ಇದ್ದರೆ ಇದೊಂದು ಒಳ್ಳೆಯ ಅವಕಾಶ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ಎಲಿಜಿಬಲ್ ಇದ್ದರೆ ಜಾಬಿಗೆ ಅಪ್ಲೈ ಮಾಡಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿರುವಂತಹ Local Bank Officer ಹುದ್ದೆ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೋತೀನಿ. ಇಷ್ಟವಾದಲ್ಲಿ ಯಾರಿಗೆ ಇದರ ಅಗತ್ಯತೆ ಇದೆ ಅವರಿಗೆ ಅವರೊಂದಿಗೆ ಶೇರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.